ಹಲೋ, ನಮಸ್ಕಾರ. ಪ್ಯಾನ್ ಇಂಡಿಯಾ ರಿಲೀಸ್ಗೆ ತಯಾರು 45 ಎನ್ನುವ ಶಿವಣ್ಣ ಉಪೇಂದ್ರ ರಾಜ್ ಬಿ ಶೆಟ್ಟಿ ಕಾಂಬೋದ ಸಿನಿಮಾ, ಹಾಗೆ ಗೇಮ್ ಚೇಂಜರ್ ಎನ್ನುವ ರಾಮ್ ಚರಣ್ ಅವರ ಸಿನಿಮಾ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಅನ್ನು ಮಾಡಿದೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿತ್ರವಾಗಿದೆ ವಾಗಚಿಪಾನಿ ಎನ್ನುವ ಸಿನಿಮಾ. ಸಿನಿಮಾವನ್ನು ನತೀಶ್ ಹೆಗ್ಡೆ ಅವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾವನ್ನು ಖ್ಯಾತ ನಿರ್ದೇಶಕ ಅನುರಾಗ್ ಕಾಶ್ಯಪ್ ಅವರು ನಿರ್ಮಾಣ ಮಾಡುತ್ತಿದ್ದಾರೆ. ಇದಕ್ಕೆ ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಫೆಬ್ರವರಿ ತಿಂಗಳಿನಲ್ಲಿ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇರುವ ಹಾಲಿವುಡ್ ಚಿತ್ರವಾಗಿದೆ ಇಂಟರ್ಸ್ಟೆಲ್ಲರ್ ಎನ್ನುವ ಸಿನಿಮಾ. ಸಿನಿಮಾ ಐಮ್ಯಾಕ್ಸ್ ಫಾರ್ಮ್ಯಾಟ್ನಲ್ಲಿ ಬೆಂಗಳೂರಿನಲ್ಲೂ ಕೂಡ ರಿಲೀಸ್ ಆಗ್ತಾ ಇದ್ದು, ಇದೀಗ ಈ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಬೆಂಗಳೂರಿನಲ್ಲಿ ಆರಂಭಗೊಂಡಿದೆ. ಇನ್ನು ತಲಪತಿ ವಿಜಯ್ ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ The Greatest of All Time ಎನ್ನುವ ಸಿನಿಮಾವು ನಾಳೆ ಜೀ ಕನ್ನಡ ಎನ್ನುವ ವಾಹಿನಿಯಲ್ಲಿ ಪ್ರೀಮಿಯರ್ ನಡೆಸಲಿದೆ. ಇನ್ನು ಹೊಸದಾಗಿ ತಮಿಳಿನಿಂದ ರಿಲೀಸ್ ಆಗಿ ಹಿಟ್ಟನ್ನು ಪಡೆದುಕೊಂಡಿರುವ ಚಿತ್ರ ಅಮರನ್ ಎನ್ನುವ ಸಿನಿಮಾ ಕೂಡ ನಾಳೆ ಸಂಜೆ 6 ಗಂಟೆಗೆ ಸ್ಟಾರ್ ಸುವರ್ಣ ಎನ್ನುವ ವಾಹಿನಿಯಲ್ಲಿ ಪ್ರೀಮಿಯರ್ ನಡೆಸಲಿದೆ. ಕಿಚ್ಚ ಸುದೀಪ್ ಅವರ ಅಕ್ಕನ ಮಗ ಸಂಜಿತ್ ಸಂಜಯ್ ಅವರ ಮೊದಲ ಸಿನಿಮಾ ಇದೀಗ ಈಗಾಗಲೇ ಅನೌನ್ಸ್ಮೆಂಟ್ ಆಗಿದ್ದು, ಮೊದಲಿಗೆ ಅನೌನ್ಸ್ಮೆಂಟ್ ಆಗಿದ್ದ ಸಿನಿಮಾವು ಡ್ರಾಪ್ ಆಗಿತ್ತು. ಆ ಬಳಿಕ ಎರಡನೇ ಸಿನಿಮಾವು ಅನೌನ್ಸ್ ಆಗಿದ್ದು, ಇದು ಅವರ ಕೆರಿಯರ್ನ ಮೊದಲ ಸಿನಿಮಾ ಕೂಡ ಹೌದು. ಈ ಸಿನಿಮಾವನ್ನು ಕೆಆರ್ಜಿ ಸ್ಟುಡಿಯೋಸ್ ಅವರು ನಿರ್ಮಾಣ ಮಾಡ್ತಾ ಇದ್ದು, ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಜನವರಿ 24ಕ್ಕೆ ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡ. ಕನ್ನಡದಿಂದ ಜನವರಿ 31ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾ. ಸಿನಿಮಾ ತಂಡವು ಸಿನಿಮಾದ ಟ್ರೈಲರ್ ಅನ್ನು ಇದೀಗ ರಿಲೀಸ್ ಮಾಡಿದ್ದು, ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡಿತಾ ಇದೆ ಸಿನಿಮಾದ ಟ್ರೈಲರ್. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನವೀನ್ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ತಮಿಳು ನಟ ವಿಶಾಲ್ ಅಭಿನಯದ ಮದಗಜ ರಾಜ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇದೆ. 12 ವರ್ಷಗಳ ಬಳಿಕ ಥಿಯೇಟರ್ಗೆ ರಿಲೀಸ್ ಆಗಿದ್ರೂ ಕೂಡ ಸಿನಿಮಾ ದೊಡ್ಡ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಅದು ಅಲ್ಲದೆ ತಮಿಳಿನಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಪಡೆದಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಸಿನಿಮಾವು ಪಡೆದುಕೊಂಡಿದೆ. ಈ ಸಿನಿಮಾ ಆದ ಬಳಿಕ ಅವರ ಹೊಸದಾದ ಸಿನಿಮಾವು ರೀ ರಿಲೀಸ್ ಆಗ್ತಾ ಇದೆ. ಇದೇ ಸುಂದರ್ ಸಿ ನಿರ್ದೇಶನ ಮಾಡಿರುವ ಅಂಬಲ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಲು ಸಿನಿಮಾ ತಂಡವು ತಯಾರು ನಡೆಸ್ತಾ ಇದ್ದಾರೆ. ಇನ್ನು ವಿಶಾಲ್ ಅವರ ಈ ಸಿನಿಮಾ ಆದ ಬಳಿಕ ಮುಂದಿನ ಸಿನಿಮಾವನ್ನು ತಮಿಳಿನ ಖ್ಯಾತ ನಿರ್ದೇಶಕ ಗೌತಮ್ ಮೆನನ್ ಅವರು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಅನೌನ್ಸ್ಮೆಂಟ್ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಹಿಂದಿಯಿಂದ ಪಾತಾಲ್ ಲೋಕ್ ಎನ್ನುವ ಸೀರೀಸ್ನ ಹೊಸದಾದ ಸೀಸನ್ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೀಮಿಯರ್ ನಡೆಸ್ತಾ ಇದೆ. ಕನ್ನಡದಲ್ಲೂ ಕೂಡ ಈ ಸೀಸನ್ ಇದೀಗ ಲಭ್ಯವಿದೆ. ತಮಿಳು ನಟ ಸೂರ್ಯ ಅವರ ಕೆರಿಯರ್ನ ಮೋಸ್ಟ್ ಅವೇಟೆಡ್ ಪ್ರಾಜೆಕ್ಟ್ ಆಗಿರುವ Vaadivasal ಎನ್ನುವ ಸಿನಿಮಾವು ಕೊನೆಗೂ ಕೂಡ ಇದೀಗ ಶುರುವಾಗ್ತಾ ಇದೆ. Vaadivasal ಎನ್ನುವ ಸಿನಿಮಾವನ್ನು ವೆಟ್ರಿಮಾರನ್ ಅವರು ನಿರ್ದೇಶನ ಮಾಡ್ತಾ ಇದ್ದು, ನಮ್ಮ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡಿರುವ ಕಲೈಪುಲಿ ಎಸ್ ತನು ಅವರು ನಿರ್ಮಾಣ ಮಾಡ್ತಿದ್ದಾರೆ. ಇದೀಗ ಸಿನಿಮಾದ ಚಿತ್ರೀಕರಣವನ್ನು ಈ ವರ್ಷದ ಏಪ್ರಿಲ್ ತಿಂಗಳಿನಿಂದ ಆರಂಭ ಮಾಡುವುದಾಗಿ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಜಿ.ವಿ. ಪ್ರಕಾಶ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡ್ತಾ ಇದ್ದು, ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಮಲಯಾಳಂ ನಟಿ ಐಶ್ವರ್ಯ ಲಕ್ಷ್ಮಿ ಅವರು ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಲಭ್ಯಗೊಂಡಿದೆ. ಇನ್ನು ತೆಲುಗಿನಿಂದ ಹೊಸದಾಗಿ ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಶಂಕರ್ ರಾಮ್ ಚರಣ್ ಕಾಂಬೋದ ಗೇಮ್ ಚೇಂಜರ್ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ದಿನಗಳಿಂದಲೇ ನೆಗೆಟಿವ್ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಮೊದಲ ದಿನ ಒಳ್ಳೆಯ ಕಲೆಕ್ಷನ್ ಅನ್ನು ಮಾಡಿದರೂ ಕೂಡ ಎರಡನೇ ದಿನ ಬಳಿಕ ಸಿನಿಮಾದ ಕಲೆಕ್ಷನ್ನಲ್ಲಿ ದೊಡ್ಡ ಮಟ್ಟಿನ ಹಿನ್ನಡೆ ಕಂಡಿದೆ. ಚಿತ್ರವು ರಿಲೀಸ್ ಆಗಿ ಇದುವರೆಗೂ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 9 ಕೋಟಿ 80 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಕರ್ನಾಟಕದಲ್ಲಿ ಸಿನಿಮಾವು ಬ್ರೇಕ್ ಈವನ್ ಪಾಯಿಂಟ್ ಅನ್ನು ದಾಟಬೇಕಾಗಿದ್ರೆ, ಅಂದರೆ ಲಾಭವನ್ನು ಗಳಿಸಬೇಕಾಗಿದ್ರೆ 22 ಕೋಟಿಯಾದರೂ ಕಲೆಕ್ಷನ್ ಮಾಡಬೇಕು. ಆದ್ದರಿಂದಲೇ ಸಿನಿಮಾವು ಇದೀಗ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಸೋಲನ್ನೇ ಕಾಣುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಕರ್ನಾಟಕದಲ್ಲಿ 13 ಕೋಟಿ ಗಡಿಯನ್ನು ದಾಟುವುದು ಕೂಡ ಡೌಟ್. ಇನ್ನು ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿವಸ 186 ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಸಿನಿಮಾ ತಂಡವು ಫೇಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ರು. ಆದರೆ ಇದೀಗ ನಿನ್ನೆಯ ಬಾಕ್ಸ್ ಆಫೀಸ್ ಕಲೆಕ್ಷನ್ ಸೇರಿ ನಿಜವಾಗಿಯೂ ಈ ಸಿನಿಮಾವು ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ 186 ಕೋಟಿ ಕಲೆಕ್ಷನ್ ಅನ್ನು ದಾಟಿದೆ. ಒಂದು ವಾರ ಬೇಕಾಯಿತು ಸಿನಿಮಾ ತಂಡವು ಹೇಳಿದ್ದ 186 ಕೋಟಿ ಕಲೆಕ್ಷನ್ ಅನ್ನು ದಾಟಲು ಈ ಸಿನಿಮಾಕ್ಕೆ. ಇನ್ನು ತಮಿಳು ನಟ ಧನುಷ್ ಅವರ ಹೊಸದಾಗಿ ನಿರ್ದೇಶನದಲ್ಲಿ ತಯಾರಾಗಿರುವ ಚಿತ್ರವಾಗಿದೆ ನೀಕ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಜನವರಿ ಕೊನೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಸಿನಿಮಾದಲ್ಲಿ ಹೊಸಬರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಇದೀಗ ಸಿನಿಮಾ ತಂಡವು ಈ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ವಿದಾಮುಯರ್ಚಿ ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇರುವುದರಿಂದ ಈ ಸಿನಿಮಾದ ರಿಲೀಸ್ ಅನ್ನು ಇದೀಗ ಪೋಸ್ಟ್ಪೋನ್ ಮಾಡಿದ್ದು, ಫೆಬ್ರವರಿ 21ಕ್ಕೆ ಈ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಶ್ರೀನಗರ ಕಿಟ್ಟಿ ರಚಿತಾ ರಾಮ್ ಅಭಿನಯದ ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿದೆ. ನಾಗಶೇಖರ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾಕ್ಕೂ ಕೂಡ ಒಂದು ಆವರೇಜ್ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಸಿನಿಮಾವು ಕರ್ನಾಟಕದಾದ್ಯಂತ ಒಂದೊಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಮೊದಲ ದಿವಸವಂತೂ ರಿಲೀಸ್ ಆಗಿದೆ. ವಿಜಯ್ ಸೇತುಪತಿ ಅವರು ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿತ್ರವಾಗಿದೆ ಟ್ರೈನ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಮಿಸ್ಕಿನ್ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕಾಂಬೋದಲ್ಲಿ ಬರ್ತಾ ಇರುವ ಮಲ್ಟಿ ಸ್ಟಾರರ್ ಸಿನಿಮಾವಾಗಿದೆ 45 ಎನ್ನುವ ಸಿನಿಮಾ. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಇದೇ ಮೊದಲ ಬಾರಿಗೆ ನಿರ್ದೇಶನ ಮಾಡಿ ಈ ಸಿನಿಮಾವು ತಯಾರಾಗ್ತಾ ಇದ್ದು, 45 ಎನ್ನುವ ಸಿನಿಮಾದ VFX quality ಎಲ್ಲ ಹಾಲಿವುಡ್ ಲೆವೆಲ್ನಲ್ಲೇ ಇದೆ ಅನ್ನುವುದು ಈ ಹಿಂದೆ ಸಿನಿಮಾ ತಂಡ ಹೇಳಿದ ಮಾತು. ಈ ಸಿನಿಮಾವು ದೊಡ್ಡ ಮಟ್ಟಿನಲ್ಲೇ ತಯಾರಾಗಿದ್ದು, ಆಗಸ್ಟ್ 15ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾವನ್ನು ಕರ್ನಾಟಕದಲ್ಲಿ ಮಾತ್ರವೇ ರಿಲೀಸ್ ಮಾಡುವ ಬದಲು ಒಂದು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಆಗಿಯೇ ಸಿನಿಮಾ ತಂಡವು ಮೇಕಿಂಗ್ ಮಾಡಿದ್ದು, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಸಿನಿಮಾವು ರಿಲೀಸ್ ಆಗಲಿದೆ ಎನ್ನುವ ಮಾಹಿತಿಗಳು ಲಭ್ಯಗೊಂಡಿದೆ. ಕರ್ನಾಟಕದ ವಿತರಣಾ ಹಕ್ಕನ್ನು ಈ ಸಿನಿಮಾದ್ದು KVN productions ಅವರು ಒಂದು ದೊಡ್ಡ ಮಟ್ಟಿನ ಮೊತ್ತಕ್ಕೆ ಪಡೆದುಕೊಂಡಿದ್ದಾರೆ. ಈ ಸಿನಿಮಾವನ್ನು ಭಾರತದಾದ್ಯಂತ ಒಂದೊಳ್ಳೆ ಪ್ರಮೋಷನ್ ಅನ್ನು ನೀಡಿ ರಿಲೀಸ್ ಮಾಡಲು ಸಿನಿಮಾ ತಂಡವು ಸದ್ಯಕ್ಕೆ ಪ್ಲಾನ್ ಅನ್ನಂತೂ ಮಾಡಿಕೊಂಡಿದ್ದಾರೆ. ಯಾರೆಲ್ಲ 45 ಎನ್ನುವ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೀರಿ ಅನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ.
ಶ್ರೇಯಸ್ ಮಂಜು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ವಿಷ್ಣುಪ್ರಿಯ ಎನ್ನುವ ಸಿನಿಮಾ. ಸಿನಿಮಾವನ್ನು ವಿ.ಕೆ. ಪ್ರಕಾಶ್ ಅವರು ನಿರ್ದೇಶನ ಮಾಡಿದ್ದು, ಸಿನಿಮಾದಲ್ಲಿ ಪ್ರಿಯಾ ವಾರಿಯರ್ ಎನ್ನುವ ಮಲಯಾಳಂ ನಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೀಗ ಸಿನಿಮಾದ ಹೊಸದಾದ ಹಾಡನ್ನು ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ರಿಲೀಸ್ ಡೇಟ್ ಅನ್ನು ಇದುವರೆಗೂ ಚಿತ್ರತಂಡವು ಕನ್ಫರ್ಮ್ ಮಾಡಿಲ್ಲ. ಇನ್ನು ತೆಲುಗಿನಿಂದ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿರುವ ಹೊಸದಾದ ಚಿತ್ರವಾಗಿತ್ತು ಸಂಕ್ರಾಂತಿಗೆ ವಸ್ತುನಾಂ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ವೆಂಕಟೇಶ್ ಎನ್ನುವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಸದ್ಯಕ್ಕೆ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇರುವ ಚಿತ್ರವಾಗಿದೆ ಈ ಸಿನಿಮಾ. ಇದೀಗ ಈ ಚಿತ್ರವು ಕೆಲವೇ ಕೆಲವು ದಿನಗಳಲ್ಲಿ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ 100 ಕೋಟಿ ಗಡಿಯನ್ನು ದಾಟಲಿದೆ ಎನ್ನುವ ಮಾಹಿತಿಗಳು ಲಭ್ಯಗೊಂಡಿದೆ. ಇನ್ನು ಕನ್ನಡದಲ್ಲಿ ಮೊದಲ ಬಾರಿಗೆ ಒಂದು ವಿನೂತನ ಪ್ರಯೋಗವೊಂದು ನಡೀತಾ ಇದ್ದು, ಸಂಪೂರ್ಣ ಯಕ್ಷಗಾನವನ್ನು ಥಿಯೇಟರ್ಗಳಲ್ಲಿ ತೋರಿಸಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ರವಿ ಬಸ್ರೂರ್. ರವಿ ಬಸ್ರೂರ್ ಅವರ ಡ್ರೀಮ್ ಪ್ರಾಜೆಕ್ಟ್ ಆಗಿದ್ದು ಈ ಸಿನಿಮಾ. ಈ ಸಿನಿಮಾವನ್ನು ಎಸ್.ಎಸ್. ರಾಜ್ಕುಮಾರ್ ಎನ್ನುವರು ನಿರ್ಮಾಣ ಮಾಡಿದ್ದಾರೆ. ಇದೀಗ ಈ ಯಕ್ಷಗಾನದಲ್ಲಿ ಶಿವಣ್ಣ ಕೂಡ ಇರಲಿದ್ದಾರೆ ಎನ್ನುವುದನ್ನು ಪೋಸ್ಟರ್ ಮೂಲಕ ಕನ್ಫರ್ಮ್ ಮಾಡಿದ್ದಾರೆ ಚಿತ್ರತಂಡ. ಇನ್ನು ಹೊಸದಾಗಿ ತೆಲುಗಿನಿಂದ ತಯಾರಾಗ್ತಾ ಇರುವ ಚಿತ್ರವಾಗಿದೆ ನಾಗಬಂಧಂ ಎನ್ನುವ ಸಿನಿಮಾ. ಸಿನಿಮಾವನ್ನು ಅಭಿಷೇಕ್ ನಾಮ ಎನ್ನುವರು ನಿರ್ದೇಶನ ಮಾಡಿದ್ದು, ಸಿನಿಮಾವು ಕನ್ನಡ ಸೇರಿದಂತೆ 5 ಭಾಷೆಗಳಲ್ಲಿ ತಯಾರಾಗಲಿದೆ. ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಈಗಾಗಲೇ ರಿಲೀಸ್ ಕೂಡ ಮಾಡಿದ್ದಾರೆ. ಇನ್ನು ಶರಣ್ ಅವರ ಹೊಸದಾಗಿ ರಿಲೀಸ್ ಆಗಿರುವ ಚೂಮಂತರ್ ಎನ್ನುವ ಸಿನಿಮಾವು ಇದೀಗ ಮೊದಲ ವಾರ ಥಿಯೇಟರ್ಗಳಲ್ಲಿ ದಾಟಿದೆ. ಎರಡನೇ ವಾರ ಈ ವೀಕೆಂಡ್ನಲ್ಲಿ ಇವತ್ತು ಮತ್ತು ನಾಳೆ ಸಿನಿಮಾಕ್ಕೆ ಒಳ್ಳೆ ಸ್ಕ್ರೀನ್ ಕೌಂಟ್ ಲಭ್ಯವಾಗಿದ್ದು, ಬೆಂಗಳೂರು ಹೊರತುಪಡಿಸಿ ಕರ್ನಾಟಕದಾದ್ಯಂತ ಸಿನಿಮಾಕ್ಕೆ ಒಳ್ಳೆ ಸ್ಕ್ರೀನ್ ಕೌಂಟ್ ಇದೆ. ಆದ್ದರಿಂದಲೇ ಸಿನಿಮಾವು ಎರಡನೇ ವಾರಾಂತ್ಯದಲ್ಲೂ ಕೂಡ ಒಂದೊಳ್ಳೆ ಕಲೆಕ್ಷನ್ ಅನ್ನು ಮುಂದೆ ನೋಡ್ತಾ ಇದೆ. ಈ ವಾರಾಂತ್ಯ ಅಂತ್ಯ ಮಾಡುವೊಳಗೆ ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಮಾತ್ರ 5 ಕೋಟಿ ಗಡಿಯನ್ನು ಕೂಡ ದಾಟುವ ಸಾಧ್ಯತೆಗಳಿವೆ.